ಪದೇ ಪದೇ ಬಿಜೆಪಿಯ ರಾಜ್ಯಾಧ್ಯಕ್ಷ byvijayendra ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಪ್ರತಿದಿನ ವಾಗ್ದಾಳಿಯನ್ನು ನಡೆಸುತ್ತಾ ಪಕ್ಷಕ್ಕೆ ಹಾಗೂ ಪಕ್ಷದ ನಾಯಕರಿಗೆ ಮುಜುಗರವನ್ನ ಉಂಟು ಮಾಡ್ತಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು, ಅವರನ್ನ ತಕ್ಷಣವೇ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಕೂಗು ಇಡೀ ರಾಜ್ಯಾದ್ಯಂತ ಬಿಜೆಪಿಯ ಪ್ರಮುಖ ನಾಯಕರು ಹಾಗೆ karyakartaru ಹಾಗೂ ಪಕ್ಷದ ವಿವಿಧ ಪದಾಧಿಕಾರಿಗಳಿಂದ ಒತ್ತಾಯ ಕೇಳಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇಂದ್ರದ ಬಿಜೆಪಿಯ ವರಿಷ್ಠರು ಇದೀಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕುರಿತು ಖಡಕ್ ಸಂದೇಶವೊಂದನ್ನ ರಾಜ್ಯ ಬಿಜೆಪಿ ಘಟಕಕ್ಕೆ ರವಾನಿಸಿದ್ದಾರೆ. ಆ ಒಂದು ಕೇಂದ್ರ ನಾಯಕರು ರಾಜ್ಯದ ಬಿಜೆಪಿ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ಸಂದೇಶವಾದರೂ ಏನು? ಹಾಗಾದ್ರೆ ಯತ್ನಾಳ್ ಅವರು ಪಕ್ಷದಿಂದ ಔಟ್ ಆಗ್ತಾರಾ ಅಥವಾ ಅವರು ಪಕ್ಷದಿಂದ ಔಟ್ ಆಗೋದು ಇನ್ನೂ ಡೌಟ್ ಅಲ್ಲಿದೆಯಾ? ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಮಾಡ್ಕೊಳ್ಳಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ತಲುಪಲಿ, ದಯವಿಟ್ಟು ಶೇರ್ ಮಾಡಿ. ಯತ್ನಾಳ್ ಹಾಗೂ ವಿಜಯೇಂದ್ರ ಅವರ ಜಟಾಪಟಿಯ ಕುರಿತು ನಿಮ್ಮ ವೈಯಕ್ತಿಕ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಏನು ವಿಜಯೇಂದ್ರ ರಾಜ್ಯದ ಬಿಜೆಪಿ ಅಧ್ಯಕ್ಷರಾದ ನಂತರ ಹಾಗೂ ಆರ್ ಅಶೋಕ್ ಬಿಜೆಪಿಯ ವಿಧಾನಸಭೆಯ ಪ್ರತಿಪಕ್ಷ ನಾಯಕನಾದ ನಂತರ ಈ ಎರಡೂ ಸ್ಥಾನಗಳಲ್ಲಿ ಒಂದು ಸ್ಥಾನ ತನಗೆ ದಕ್ಕುತ್ತೆ ಅನ್ನುವ ಅತೀವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಂಥ ಯತ್ನಾಳ್ ಅವರು ಆ ಎರಡೂ ಸ್ಥಾನ ಕೈ ಕೈ ತಪ್ಪಿದ ನಂತರ ಪ್ರತಿದಿನ ಒಂದಿಲ್ಲೊಂದು ರೀತಿಯಲ್ಲಿ ಬಿಜೆಪಿಯ ರಾಜ್ಯ ನಾಯಕತ್ವದ ವಿರುದ್ಧ ವಾಗ್ದಾಳಿಯನ್ನು ನಡೆಸುತ್ತಲೇ ಬಂದಿದ್ದಾರೆ. ಈ ರೀತಿಯ ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಒಂದು ವರ್ತನೆಯನ್ನ ಖಂಡಿಸಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷರಾದ ಸದಾನಂದ ಗೌಡರು ನಿನ್ನೆ ತಾನೇ ತಕ್ಷಣವೇ ಯತ್ನಾಳ್ ಅವರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು, ನಾನು ರಾಜ್ಯಾಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ದೊಡ್ಡ ದೊಡ್ಡ ನಾಯಕರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಂಡು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೆ. ಆದರೆ ಈಗಿರ್ತಕ್ಕಂಥ ರಾಜ್ಯದ ಬಿಜೆಪಿ ವರಿಷ್ಠರಿಗೆ ಈ ಒಂದು ಗಡಸ್ತನ ಇದ್ದಂತೆ ಕಾಣ್ತಾ ಇಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದೇ ರೀತಿ ಕೇಂದ್ರ ಸಚಿವ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಕೂಡ ತಕ್ಷಣ ಯತ್ನಾಳ್ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಹಾಗೆ ನಿನ್ನೆ ತಾನೇ ನಡೆದಂತಹ ನೂತನ ಬಿಜೆಪಿ ಪದಾಧಿಕಾರಿಗಳ ಸಭೆಯಲ್ಲಿ ಪಕ್ಷದ ಸಂಘಟನೆ ವಿಚಾರಕ್ಕಿಂತ ಹೆಚ್ಚಾಗಿ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವರ ವಿರುದ್ಧ ಪಕ್ಷ ತಕ್ಷಣವೇ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ಏನು ಚರ್ಚೆ ಸುದೀರ್ಘವಾಗಿ ನಡೀತು. ಈ ಎಲ್ಲದನ್ನ ಕುರಿತು ಈ ಒಂದು ವಿಷಯವನ್ನ, ಯತ್ನಾಳ್ ಅವರ ವಿಷಯವನ್ನ ಕೇಂದ್ರದ ವರಿಷ್ಠರ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನ ರಾಜ್ಯದ ನಾಯಕರು ಏನು ಮಾಡ್ತಾ ಇದ್ದಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ನಾಯಕರು ಇದೀಗ ರಾಜ್ಯ ಘಟಕಕ್ಕೆ ಒಂದು ಖಡಕ್ ಸೂಚನೆಯನ್ನ ರವಾನಿಸಿದ್ದಾರೆ. ಹೌದು ಸ್ನೇಹಿತರೆ, ಯತ್ನಾಳ್ ಅವರ ವಿಷಯದಲ್ಲಿ ರಾಜ್ಯದ ಅಥವಾ ರಾಷ್ಟ್ರೀಯ ಬಿಜೆಪಿ ನಾಯಕರ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಯತ್ನಾಳ್ ಅವರನ್ನ ಉಗುಳುವಾಗೂ ಇಲ್ಲ, ನುಂಗುವಾಗೂ ಇಲ್ಲ, ಇವರೊಂದು ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಯತ್ನಾಳ್ ಅವರ ಶಕ್ತಿಯನ್ನ ಯಾರೂ ಕೂಡ ಅಲ್ಲಗಳೆಯಲ್ಲ. ಅದೇ ರೀತಿ ಇವರೊಬ್ಬ ಉತ್ತರ ಕರ್ನಾಟಕ ಭಾಗದ ಬಿಜೆಪಿಯ ಪ್ರಮುಖ ನಾಯಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೂ ಕೂಡ ಏನು ಪಕ್ಷದ ನಾಯಕತ್ವದ ವಿರುದ್ಧ ಪದೇ ಪದೇ ಮುಜುಗರ ತರ್ತಕ್ಕಂಥ ಹೇಳಿಕೆಗಳನ್ನ ಮಾಧ್ಯಮದಲ್ಲಿ ಅವರು ಭಾಗವಹಿಸ್ತಕ್ಕಂಥ ಎಲ್ಲ ಕಾರ್ಯಕ್ರಮದಲ್ಲಿ ಕೊಡೋದ್ರ ಮೂಲಕ ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದ್ದಾರೆ. ಈ ಒಂದು ಶಿಸ್ತನ್ನ ಅಶಿಸ್ತನ್ನ ಖಂಡಿತವಾಗ್ಲೂ ಬಿಜೆಪಿ ಪಾರ್ಟಿ ಸಹಿಸಲ್ಲ ಅಂತಕ್ಕಂಥ ಒಂದು ಸಂದೇಶ ಇದೀಗ ಕೇಂದ್ರ ನಾಯಕರಿಂದ ರವಾನೆಯಾದಂತಿದೆ. ಕೇಂದ್ರ ನಾಯಕರು ರಾಜ್ಯದ ಬಿಜೆಪಿಯ ಎಲ್ಲ ನಾಯಕರಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಯಾರೂ ಕೂಡ ಯತ್ನಾಳ್ ಅವರ ವಿರುದ್ಧ ಮಾಧ್ಯಮದ ಹೇಳಿಕೆಯನ್ನ ಕೊಡೋದಾಗ್ಲಿ, ಬಹಿರಂಗ ಹೇಳಿಕೆಗಳನ್ನ ಕೊಡೋದಾಗ್ಲಿ, ಅಥವಾ ಅವರ ವಿರುದ್ಧ ಅವರ ಟೀಕೆಗೆ ಪ್ರತಿ ಟೀಕೆಯನ್ನ ಮಾಡೋದಾಗ್ಲಿ ಮಾಡ ಮಾಡ್ಕೂಡ್ದು. ನಿಮ್ಮ ಪಾಡಿಗೆ ನೀವಿರ್ರಿ. ಬಸವ ಪಾಟೀಲ್ ಯತ್ನಾಳ್ ಅವರನ್ನ ನಾವು ಕೇಂದ್ರದ ವರಿಷ್ಠರು ನಾವು ನೋಡ್ಕೊಂತೀವಿ, ಅವರ ಮೇಲೆ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಯೋಚನೆಯನ್ನ ನಾವು ಮಾಡ್ತೀವಿ ಮಾಡ್ತೀವಿ. ಅಲ್ಲಿವರೆಗೂ ಅವರನ್ನ ನೀವು ಅವರ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯನ್ನ ಕೊಡದೆ ಅವರನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕೆಲಸವನ್ನಷ್ಟೇ ನೀವು ಮಾಡ್ರಿ. ಆ ಅವರ ಹೇಳಿಕೆಗಳಿಗೆ ಯಾವುದೇ ರೀತಿಯ ಪ್ರತಿ ಹೇಳಿಕೆಗಳನ್ನ ಮಾಧ್ಯಮದ ಎದುರಾಗ್ಲಿ, ಬಹಿರಂಗ ಸಭೆಗಳಲ್ಲಾಗಿ ಗಳಲ್ಲಾಗ್ಲಿ ಕೊಡ್ತಕ್ಕಂಥ ಒಂದು ಕೆಲಸವನ್ನ ನೀವು ಮಾಡಬಾರ್ದು ಅಂತಕ್ಕಂಥದನ್ನ ಅತ್ಯಂತ ಖಡಕ್ ಸೂಚನೆಯನ್ನ ಇದೀಗ ರಾಜ್ಯ ಘಟಕಕ್ಕೆ ರವಾನಿಸಿದ್ದಾರೆ. ಹೌದು ಸ್ನೇಹಿತರೆ, ಖಂಡಿತವಾಗ್ಲೂ ಕೇಂದ್ರದ ಬಿಜೆಪಿ ನಾಯಕತ್ವ ಏನು ಒಂದು ಶಿಸ್ತಿನ ಪಕ್ಷ ಅಂತಕ್ಕಂಥ ಹೆಸರನ್ನ ಇಡೀ ದೇಶದಲ್ಲಿ ಪಡೆದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದೀಗ ಯಾವುದೇ ರೀತಿಯ ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿರ್ತಕ್ಕಂಥವ್ರು ಎಷ್ಟೇ ದೊಡ್ಡ ನಾಯಕರಾಗ್ಲಿ ಅವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳೋದು ಶತಸಿದ್ಧ. ಇತ್ತೀಚೆಗೆ ತಾನೇ ಪಶ್ಚಿಮ ಬಂಗಾಳದ ಒಬ್ಬ ಪ್ರಮುಖ ಬಿಜೆಪಿ ನಾಯಕ ಇದೇ ರೀತಿಯ ವರ್ತನೆಯನ್ನು ಸಹಿಸದ ಕೇಂದ್ರ ನಾಯಕತ್ವ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಅದೇ ರೀತಿ ಲೋಕಸಭಾ ಚುನಾವಣೆಯವರೆಗೆ ಯತ್ನಾಳ್ ಅವರ ಈ ಒಂದು ವಾಗ್ದಾಳಿಯನ್ನ ಏನ್ ನೆಗ್ಲೆಕ್ಟ್ ಮಾಡ್ರಿ, ಅವ್ರನ್ನ ಯಾವುದೇ ರೀತಿಯ ಒಂದು ಅವರ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ಕೊಡಬೇಡ್ರಿ ಅಂತಕ್ಕಂಥ ಸೂಚನೆಯನ್ನು ಕೊಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಯತ್ನಾಳ್ ಅವರಿಗೆ ಪಕ್ಷ ಸೂಕ್ತ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಒಂದು ಸೂಚನೆಯನ್ನ ರವಾನಿಸಂತಿದೆ. ಹೌದು ಸ್ನೇಹಿತರೆ, ಪಕ್ಷದ ನಾಯಕತ್ವದ ವಿರುದ್ಧವೇ ಪದೇ ಪದೇ ವಾಗ್ದಾಳಿ ನಡೆಸಿರ್ತಕ್ಕಂಥ ಯತ್ನಾಳ್ ಅವರ ವಿರುದ್ಧ ಪಕ್ಷ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು, ಹಾಗೇನೆ ಪಕ್ಷ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಬಹುದು, ಯತ್ನಾಳ್ ಅವರ ನಡೆ ಸರಿಯಾ ತಪ್ಪಾ, ನಿಮ್ಮ ವೈಯಕ್ತಿಕ ಪ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ವಿಡಿಯೋ. ದಯವಿಟ್ಟು ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮಗೆ ಇನ್ನೂ ಹೆಚ್ಚಿನ ವಿಷಯವನ್ನ ತಲುಪಿಸೋ ಒಂದು ಪ್ರಯತ್ನವನ್ನ, ನನ್ನ ಪ್ರಾಮಾಣಿಕ ಪ್ರಯತ್ನವನ್ನಂತೂ ಖಂಡಿತ ಮಾಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.